ಹೇಳ ಬಯಸ್ತೇನೆ.
ಅಧ್ಯಕ್ಷರ ಉತ್ತರವನ್ನು ಒದಗಿಸಿದ್ದೀವಿ.
ಹಾಂ, ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ತುಂಬ ಸವಿಸ್ತಾರವಾಗಿ ಕೊಟ್ಟಿದ್ದಾರೆ. ಆದರೆ ಇವತ್ತು ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ನೇಕಾರರ ಪರಿಸ್ಥಿತಿ ಯಾವ ರೀತಿಯಾಗಿದೆ ಅಂತಂದರೆ, ಇವತ್ತು ಸಣ್ಣ ನೇಕಾರರೆಲ್ಲರೂ ಕೂಡ ಅವರ ನೇಕಾರ ವೃತ್ತಿಯನ್ನು ಬಿಟ್ಟು ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಇಟ್ಕೊಳ್ಳುವಂಥ ಪರಿಸ್ಥಿತಿ ಇವತ್ತು ನಾವು ಕಾಣ್ತಾ ಇದ್ದೇವೆ ಅಧ್ಯಕ್ಷ. ಯಾಕೆ ಅಂತಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಏಪ್ರಿಲ್ಗಿಂತ ಮುಂಚೆ ಒಂದರಿಂದ ಇಪ್ಪತ್ತು ಯೂನಿಟ್ವರೆಗೆ ಇರ್ತಕ್ಕಂಥ ಎಚ್ ಪಿವರೆಗೆ ಇರ್ತಕ್ಕಂಥ ನೇಕಾರ ಬಿಲ್ಲನ್ನು ಒಂದು ರೂಪಾಯಿ ಇಪ್ಪತ್ತೈದು ಪೈಸೆ ಅಂತ ಇತ್ತು ಅಧ್ಯಕ್ಷ. ಆದರೆ ಅದನ್ನು ಏಪ್ರಿಲ್ ಇಪ್ಪತ್ತ್ಮೂರರಿಂದ ಮೇ ಇಪ್ಪತ್ತ್ಮೂರವರೆಗೆ ಇಲ್ಲಿ ಉತ್ತರದಲ್ಲೂ ಕೂಡ ಕೊಟ್ಟಿದ್ದಾರೆ ಅಧ್ಯಕ್ಷ. ಇಪ್ಪತ್ತು ಹತ್ತು ಇಪ್ಪತ್ತ್ಮೂರರಲ್ಲಿ ಕೆಳಗಂಡಂತೆ ಆದೇಶ ಹೊರಡಿಸಲಾಗಿದೆ ಅಂಥೇಳಿ ಕೊಟ್ಟಿದ್ದಾರೆ. ರಾಜ್ಯ ಶೇಕಡ ಎಪ್ಪತ್ತರಷ್ಟು ಎಂಬತ್ತರಷ್ಟು ಸಣ್ಣ ಪ್ರಮಾಣದ ನೇಕಾರರಿಗೆ ಅನುಕೂಲವಾಗಿರೋದ್ರಿಂದ ಹತ್ತು ಎಚ್ ಪಿವರೆಗೂ ವಿದ್ಯುತ್ ಸಂಪರ್ಕ ಮತ್ತು ಹೊಂದಿರುವಂಥ ನೇಕಾರರಿಗೆ ಆ ಒಂದು ಬಿಲ್ಲಿನ ಜೊತೆಗೆ energy charges, fixed charges, fuel adjustment charges ಮತ್ತು ಟ್ಯಾಕ್ಸ್ ಇದೆಲ್ಲ ಸೇರಿಸ್ಬಿಟ್ಟು ಇವತ್ತು ಹತ್ತರಿಂದ ಇಪ್ಪತ್ತು ಎಚ್ ಪಿವರೆಗೆ ವಿದ್ಯುತ್ ಸಂಪರ್ಕ ಹೊಂದಿರುವಂಥ ಇವರಿಗೆ ಒಂದು ಪಾಯಿಂಟ್ ಇಪ್ಪತ್ತೈದು ಘಟಕ ಒಂದರಂತೆ ಮಾಸಿಕ ಬಿಲ್ಲನ್ನು ತಗೋತಾ ಇದ್ದೀವಿ ಅನ್ನುವಂಥ ಉತ್ತರ ಕೊಟ್ಟಿದ್ದಾರೆ ಅಧ್ಯಕ್ಷ. ಆದರೆ ಇವತ್ತು ರಿಯಲ್ ನಾವು ಅಲ್ಲಿ ನೋಡಿದಾಗ ಅಲ್ಲಿ ಇರ್ತಕ್ಕಂಥ ಒಂದು ಪಾಯಿಂಟ್ ಇಪ್ಪತ್ತೈದು ಪೈಸೆ ಬದಲಾಗಿ ಇಪ್ಪತ್ತ್ಮೂರು ಮೇದಿಂದ ಅದು ಹನ್ನೊಂದು ರೂಪಾಯಿ ಹನ್ನೊ ಹನ್ನೊಂದು ರೂಪಾಯಿ ಥರ ಈಗಾಗಲೇ ಶುಲ್ಕ ಅವರು ತಗೊಳ್ಳೋ ಅಂಥದ್ದನ್ನು ಮಾಡ್ತಾ ಇದ್ದಾರೆ ಅಧ್ಯಕ್ಷ. ಹಾಗಾಗಿ ಇವತ್ತು ನೇಕಾರರು ಅನೇಕ ಹೋರಾಟ ಮಾಡಿದರು. ಇಲ್ಲಿ ಆ ಉತ್ತರದಲ್ಲೂ ಕೂಡ ಕೊಟ್ಟಿದ್ದಾರೆ. ಯಾಕಂದರೆ ಮ ನೇಕಾರರು ವಿದ್ಯುತ್ ಸಹಾಯಧನ ಬದಲಾವಣೆ ಮಾಡಿ ಈ ಹಿಂದೆ ಇದ್ದಂತೆ ಸರ್ಕಾರದ ಆದೇಶ ಹೊರಡಿಸಲು ನಿರಂತರ ಒತ್ತಾಯಿಸಿದ ಹಿನ್ನೆಲೆಯಲ್ಲಿ ಸರ್ಕಾರ ನೇಕಾರರ ಸಮಸ್ಯೆಯನ್ನು ಮನಗಂಡು ಸರ್ಕಾರದ ಇಪ್ಪತ್ತೈದು ಒಂಬತ್ತು ಇಪ್ಪತ್ನಾಲ್ಕರಲ್ಲಿ ಹತ್ತು ಪಾಯಿಂಟ್ ಒಂದು ಎಚ್ ಪಿಯಿಂದ ಇಪ್ಪತ್ತು ಎಚ್ ಪಿವರೆಗೆ ವಿದ್ಯುತ್ ಸಂಪರ್ಕ ಹೊಂದಿರುವ ಮತ್ತು ಪಡೆದ ಮಗ್ಗ ಮತ್ತು ಮಗ್ಗಪೂರ್ವಕ ಘಟಕಗಳಿಗೆ ಒಟ್ಟು ಯೂನಿಟ್ಗಳಿಗೆ ಪ್ರತಿ ಯೂನಿಟ್ಗೆ ಒಂದು ಪಾಯಿಂಟ್ ಇಪ್ಪತ್ತೈದರಂತೆ ಶುಲ್ಕ ಶುಲ್ಕವನ್ನು ಎಲ್ಲ ಚಾರ್ಜಸ್ ಭರಿಸಿ ಈ ಘಟಕದವರೇ ಭರಿಸಬೇಕು ಅಂಥೇಳಿ ಆದೇಶ ಮಾಡಲಾಗಿದೆ ಅನ್ನುವಂಥದ್ದನ್ನು ಹೇಳಿದ್ದಾರೆ ಅಧ್ಯಕ್ಷ. ಆದರೆ ಒಂದರಿಂದ ಇಪ್ಪತ್ತು ಎಚ್ ಪಿವರೆಗೆ ಇರ್ತಕ್ಕಂಥ ಅತಿ ಬಡ ನೇಕಾರರಿದ್ದಾರೆ ಅಧ್ಯಕ್ಷ. ಅವರಿಗೆ ಒಂದು ಪಾಯಿಂಟ್ ಇಪ್ಪತ್ತೈದು ಪೈಸೆ ಅಂತೆ ಅವರು ತುಂಬೋದಿಕ್ಕೆ ರೆಡಿ ಇದ್ದಾರೆ, ತುಂಬ್ತಾನೆ ಬಂದಿದ್ದಾರೆ. ಆದರೂ ಕೂಡ ಇದರಲ್ಲಿ ಎಲ್ಲ ಟ್ಯಾಕ್ಸ್ ಮತ್ತು ದಂಡ ಹಾಕಿ ಈಗಾಗಲೇ ಇಡೀ ಕರ್ನಾಟಕ ನೋಡಿದರೆ ಇಪ್ಪತ್ತು ಕೋಟಿ ಮತ್ತು ನನ್ನ ಕ್ಷೇತ್ರದಲ್ಲಿ ನೋಡಿದರೆ ಹತ್ತು ಕೋಟಿ ಈ ರೀತಿ ಒಂದು ಭಾರ ನೇಕಾರ ಮೇಲೆ ಆಗ್ತಾ ಇದೆ ಅಧ್ಯಕ್ಷ. ಮತ್ತು ಅದಕ್ಕೆ ನಾನು ಸಚಿವರಲ್ಲಿ ವಿನಂತಿ ಮಾಡ್ಕೋತಾ ಇದ್ದೇನೆ, ಇವರೆಲ್ಲರೂ ಬಡತನದ ನೇಕಾರರಿದ್ದಾರೆ ಮತ್ತು ಇದು ಬಿಲ್ ಕಟ್ಟಿಲ್ಲ ಅಂಥೇಳಿ ಹೆಸ್ಕಾಮ್ನವ್ರು ಬಂದು ಅವರು ಎಲೆಕ್ಟ್ರಿಸಿಟಿ ಕಟ್ ಮಾಡಿದ್ದಾರೆ ಅಧ್ಯಕ್ಷ. ಹಾಗಾಗಿ ನಾವು ಕೂಡ ಎಲ್ಲರಲ್ಲೂ ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊಂಡಿದ್ದೀವಿ, ನೇಕಾರರಂತೂ ಗೋಳು ನೋಡೋಕ್ಕಾಗ್ತಾ ಇಲ್ಲ ಅಧ್ಯಕ್ಷ. ಹಾಗಾಗಿ ನಾನು ದಯವಿಟ್ಟು ಸಚಿವರಲ್ಲಿ ವಿನಂತಿ ಮಾಡ್ಕೋತಾ ಇದ್ದೇನೆ, ಈ ಒಂದು ಇಡೀ ಕರ್ನಾಟಕದ ಇಪ್ಪತ್ತು ಕೋಟಿ ಇದು ನಿಮ್ಮ ಸರ್ಕಾರಕ್ಕೆ ಏನು ಭಾಳ ದೊಡ್ಡ ಅಮೌಂಟ್ ಅಲ್ಲ, ಅದನ್ನು ಮನ್ನಾ ಮಾಡಿ ಆ ಬಡ ನೇಕಾರರಿಗೆ ಒಂದು ಜೀವದಾನ ಕೊಡಬೇಕು ಅನ್ನುವಂಥ ಒಂದು ವಿನಂತಿಯನ್ನು ಮಾಡ್ತೇನೆ ಅಧ್ಯಕ್ಷ. ಹಾಗಾಗಿ ಆ, ಸಚಿವರು ಇದಕ್ಕೆ ಸ್ಪಂದಿಸ್ತಾರೆ ಅಂತಕ್ಕಂಥ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸಿ ಅವರನ್ನು ಸ್ಪಂದಿಸಬೇಕು ಅಂತ ತಮ್ಮ ಮೂಲಕ ಕೇಳ್ಕೊತಾ ಇದ್ದೇನೆ ಅಧ್ಯಕ್ಷ.
ಸನ್ಮಾನ್ಯ ಅಧ್ಯಕ್ಷ, ಚುನಾವಣೆಕ್ಕಿಂತಲೂ ಪೂರ್ವದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಮ್ಯಾನಿಫೆಸ್ಟೋನಲ್ಲೇ ಹೇಳಿದರು, ಒಂದರಿಂದ ಹತ್ತು ಎಚ್ ಪಿವರೆಗೆ ನಾವು ನಮ್ಮ ಸರ್ಕಾರ ಬಂದ ಮೇಲೆ ಕೊಡ್ತೀವಿ ಅಂತ ಹೇಳಿ. ಆದರೆ ಆ ಕೊಡ್ತಕ್ಕಂಥ ಆದೇಶ ಏನಾಗಿದೆ, ನವಂಬರ್ನಲ್ಲಿ ಆದೇಶ ಆಗಿದೆ. ಆ ಮೇಕ್ಕಿಂತಲೂ ಪೂರ್ವದಿಂದ ಮತ್ತು ನವಂಬರ್ವರೆಗೆ ಇರ್ತಕ್ಕಂಥ ಜನರೇನಿದ್ದಾರೆ ಆ ಬಿಲ್ಲನ್ನು ಅವರೇ ಭರಿಸ್ಬೇಕು. ಕೇವಲ ಇಪ್ಪತ್ತು ಅಥವಾ ಮೂವತ್ತು ಕೋಟಿ ಅಷ್ಟೇ ಅಲ್ಲ ಮೇಡಮ್, ನೂರ ಇಪ್ಪತ್ತು ಕೋಟಿ ಮನ್ನಾ ಮಾಡ್ತಾ ಇದ್ದೀವಿ ನಮ್ಮ ಸರ್ಕಾರದಿಂದ ಒಂದರಿಂದ ಹತ್ತು ಎಚ್ ಪಿವರೆಗೆ. ಪುನಃ ಒಂದರಿಂದ ಹತ್ತು ಎಚ್ ಪಿ ಆದಮೇಲೆ ಹತ್ತರಿಂದ ಇಪ್ಪತ್ತು ಎಚ್ ಪಿ ಅವರು ಕೂಡ ಬಂದರು, ಅವ್ರಿಗೂ ಕೂಡ ನಾವು ಒಂದು ರೂಪಾಯಿ ಇಪ್ಪತ್ತೈದು ಪೈಸೆ ಮಾತ್ರ ಚಾರ್ಜ್ ಮಾಡ್ತಾ ಇದ್ದೀವಿ. ಸೊ ನಿಮ್ಮ ತಿಳುವಳಿಕೆ ಪ್ರಕಾರ ಹತ್ತರಿಂದ ಇಪ್ಪತ್ತು ಕೋಟಿ ಅಲ್ಲ, ಒಂದೂರ ಇಪ್ಪತ್ತು ಕೋಟಿ ಸರ್ಕಾರಕ್ಕೆ ಹೊರೆ ಆಗ್ತಾ ಇದ್ದರೂ ಕೂಡ ಇದನ್ನು ಭರಣ ಮಾಡಿ ನಾವು ಕೊಡ್ತಾ ಇದ್ದೀವಿ ಅಧ್ಯಕ್ಷ. ಅವ್ರ ಮೇನ್ ಪ್ರಶ್ನೆ ಏನಂದರೆ, ನಮ್ಮ ಸರ್ಕಾರ ಬರೋಕ್ಕಿಂತ ಪೂರ್ವದಲ್ಲಿ ಮತ್ತು ಬಂದ ಮೇಲೆ ಆರು ಏಳು ತಿಂಗಳು ಏನಿದೆ ಆ ಹಣವನ್ನು ನೇಕಾರರೇ ಭರಿಸ್ಬೇಕು ಅನ್ನತಕ್ಕಂಥದ್ದು ಆದೇಶದಲ್ಲಿದೆ. ಅದಕ್ಕೆ ಅದನ್ನು ವಸೂಲಿ ಮಾಡ್ತಾ ಇದ್ದಾರೆ. ಅದನ್ನು ಮಾಡಬೇಡಿ ಅಂತೇಳಿ ಸಿದ್ದು ಸವದಿ ಅವರು ಕೂಡ ಬಂದಿದ್ದರು. ಅದನ್ನು ನನ್ನ ಕಡೆ ಕಷ್ಟ, ಅದು ಸರ್ಕಾರದ ಆದೇಶ ಏನಿರ್ತದೆ ಪ್ರಾಸ್ಪೆಕ್ಟಿವ್ ಆಗ್ತದೆ, ರೆಟ್ರಾಸ್ಪೆಕ್ಟಿವ್ ಆಗೋದಿಲ್ಲ. ಹಿಂದಿನಿಂದ ಎಲ್ಲ ಸೇರಿಸಿ ಮಾಡೋಕ್ಕಾಗೋದಿಲ್ಲ. ಯಾವ ದೇಶನಿಂದ ಯಾವ ತಾರೀಕಿನಿಂದ ಆದೇಶ ಮಾಡಿರ್ತೀವೋ ಅಲ್ಲಿಂದ ಮಾತ್ರ ಅದು ಜಾರಿಗೆ ಬರ್ತದೆ.
ಮಾಡಿದ್ದಾರೆ ಅಲ್ಲಿ ಅಲ್ಲಿ ಹೌದು ಹೌದು.
ಆ ಹಿನ್ನೆಲೆಯಲ್ಲಿ ಇದು ಕಷ್ಟ ಆಗ್ತದೆ ಹಿಂದಿಂದ ನನಗೆ ಮನ್ನಾ ಮಾಡಿಸೋದು. ಆದರೂ ಕೂಡ ನೀವೇನಾದರೂ ಮನವಿ ಕೊಟ್ಟು ನೀವು ಮನವಿ ಮಾಡ್ತಾ ಇದ್ದೀರ, ಅದನ್ನು ಪರಿಶೀಲನೆ ಮಾಡಿ ಅಂತೇಳಿ ಖಂಡಿತ ನಾನು ಪರಿಶೀಲನೆ ಮಾಡ್ತೀನಿ.
ಆ, ಸನ್ಮಾನ್ಯ ಅಧ್ಯಕ್ಷ, ಈಗಾಗಲೇ ನೂರ ಇಪ್ಪತ್ತು ಕೋಟಿಗಿಂತ ಜಾಸ್ತಿ ಮನ್ನಾ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದು ಹೇಳಿದ್ರು, ಅದನ್ನು ಸ್ವಾಗತ ಮಾಡ್ತೀವಿ, ಆದಷ್ಟು ಬೇಗ ಮಾಡ್ರಿ ಅಂತ ಕೇಳ್ಕೊತಾ ಇದ್ದೆ ಅಧ್ಯಕ್ಷ.
ಓಕೆ ಓಕೆ.
ಅಲ್ಲ ಅಲ್ಲ
ಆದ್ರೆ ಇವತ್ತು ಒಂದು ನಿಮಿಷ, ಆದ್ರೆ ಇವತ್ತು ನಮ್ಮ ನೇಕಾರರೆಲ್ಲರೂ ಕೂಡ ಒಂದು ರೂಪಾಯಿ ಇಪ್ಪತ್ತೈದು ಪೈಸೆದಂತೆ ರೆಗ್ಯುಲರ್ ಆಗಿ ಕಟ್ತಾ ಬಂದಿದ್ದಾರೆ. ನಡುಗಡೆ ಏನು ಒಂದು ಏಳೆಂಟು ತಿಂಗಳು ಡಿಲೇ ಆಗಿತ್ತು, ಅದರಿಂದ ಇವತ್ತು ಅವ್ರ ಲೈಟ್ ಕನೆಕ್ಷನ್ ಕಿತ್ತಿರೋದ್ರಿಂದ ಅವ್ರ ಜೀವಕ್ಕೆ ಎಷ್ಟು ಅಪಾಯ ಆಗ್ತಾ ಇದೆ. ಇವತ್ತು ಸುಸೈಡ್ ಮಾಡ್ಕೊಳ್ಳುವಂತ ಪರಿಸ್ಥಿತಿ ಆ ನೇಕಾರರದ್ದಿದೆ ಅಧ್ಯಕ್ಷ. ದಯವಿಟ್ಟು ನೀವು ದೊಡ್ಡ ಮನಸ್ಸು ಮಾಡಿ ಅದನ್ನು ಕೂಡ ಆ ಹೊರೆನೂ ನೀವು ತಗೊಂಡು ಸರ್ಕಾರ ಅದನ್ನ ಮನ್ನಾ ಮಾಡಿದ್ರೆ ನಮ್ಮ ರಾಜ್ಯದ ಎಲ್ಲ ನೇಕಾರರು ಕೂಡ ನಿಮಗೆ ಅಭಿನಂದನೆ ಸಲ್ಲಿಸ್ತಾರೆ. ಸಿದ್ದು ಅನ್ನೋರ್ಗೂ ಈ ಪ್ರಾಬ್ಲಮ್ ಗೊತ್ತು, ಹಾಗಾಗಿ ನಾವು ಕೇಳ್ಕೊಳ್ಳೋದೇನು ಅಂತಂದ್ರೆ ಅದನ್ನು ಕೂಡ ಕನ್ಸಿಡರ್ ಮಾಡ್ರಿ ಅಂತ ಕೇಳ್ಕೊತೇವೆ.
ಜಗಳಕ್ಕೆ ನಿಂತು ಬಿಡ್ತಾರೆ, ಹಂಗಾಗೋದಿಲ್ಲ ಅದು.
ಅಲ್ಲ ಜ- ಮೊನ್ನೆ ಮೊನ್ನೆ ಒಂದು
ಇಲ್ಲ ಇಲ್ಲ, ಸ್ವಲ್ಪ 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 ನೀವು ಕುತ್ಕೊಳ್ಳಿ ಸರ್, ತಮ್ದಲ್ಲ ಅವ್ರದ್ದೇ ಇದೆ, ನಿಮ್ಮ ನಿಮ್ಮದು ಇದು ಇದೆ ಅನ್ನೋದು ನನಗೆ ಗೊತ್ತಿದೆ. ನಾನೇನು ಹೇಳ್ತಾ ಇದ್ದೀನಿ, ಆ ಯಾವುದೇ ಆದೇಶ ಆದರೆ ಅವತ್ತಿನಿಂದ ಮಾತ್ರ ಆಗ್ತದೆ, ಅದು ಹಿಂದಿನ ನಾವು ಮಾಡೋಕ್ಕಾಗೋದಿಲ್ಲ. ಅದನ್ನೇ ಅವ್ರದ್ದು ವಾದ ಇದೆ. ಅದು ಏಳು ತಿಂಗಳ ಗ್ಯಾಪ್ ಏನಿದೆ ಅದನ್ನು ದಂಡ ಮತ್ತು ಕೊಡಬೇಕಾದಂಥ ಪಾವತಿ ಬಿಲ್ಲು ಕೂಡ ಸೇರಿಸಿ ವಸೂಲಿ ಮಾಡ್ತಾ ಇದ್ದಾರೆ ಅಂತೇಳಿ. ಆದರೆ ಅರ್ಧದಷ್ಟು ಜನ ಈಗಾಗಲೇ ತುಂಬಿಟ್ಟಿದ್ದಾರೆ, ಅದು ಸಿದ್ದು ಅವ್ರಿಗೂ ಗೊತ್ತಿದೆ, ತುಂಬಿಟ್ಟಿದ್ದಾರೆ ಕೆಲವೊಬ್ರು, ಕೆಲವೊಬ್ರು ಮಾತ್ರ ತುಂಬಿಲ್ಲ. ಆದರೂ ಕೂಡ ನಾನೇನು ಹೇಳ್ತಾ ಇದ್ದೀನಿ, ನೀವು ನಾವು ಇನ್ನೊಮ್ಮೆ ಸೇರಿ ಮುಖ್ಯಮಂತ್ರಿಗಳಿಗೆ ಹೋಗ್ಬೇಕಾದ್ರೆ ಒತ್ತಾಯ ಮಾಡೋಣ. ಯಾಕಂದರೆ ಆರ್ಥಿಕ ಇಲಾಖೆ ಅವ್ರು ನಿರ್ವಹಣೆ ಮಾಡ್ತಾರೆ, ನಾನು ಜವಾಬ್ದಾರಿ ತಗೊಳಕ್ಕೆ ಬರೋದಿಲ್ಲ. ಖಂಡಿತ ನಾನು ಪ್ರಯತ್ನ ಮಾಡ್ತೀನಿ.
ಸರ್, ಒಂದೇ ಅಧ್ಯಕ್ಷ, ಒಂದೇ ಒಂದೇ
ಓಕೆ,
ತಾವು ಸೀನಿಯರ್ ಮಂತ್ರಿ ಇದ್ರಿ, ತಾವು ಹೇಳಿದ್ರೆ ಮುಖ್ಯಮಂತ್ರಿ ಕೇಳ್ತಾರ.
ಯಾಕಂದ್ರೆ
ಮನೆ
ನಾನು ನಿಮ್ಮನ್ನೇ
ತಾವು ಸೀನಿಯರ್
ಅಧ್ಯಕ್ಷರೇ,
ಸನ್ಮಾನ್ಯ ಅಯ್ಯೋ
ಸೀನಿಯರ್ ಮಂತ್ರಿ ಇದ್ರಿ,
ಒಂದ್ ಮಿನಿಟ್ ಮಾತಾಡ್ಲಿ.
ನಿಮ್ಮನ್ನೇ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ದೆ,
ತಾವು ತಾವು ರಿಕ್ವೆಸ್ಟ್ ಮಾಡಿದ್ರೆ ಮುಖ್ಯಮಂತ್ರಿ ಹಂಡ್ರೆಡ್ ಪರ್ಸೆಂಟ್ ಒಪ್ತಾರ,
ಪ್ರಭುವನ್ನ
ನಿಮ್ಮನ್ನೇ ಕರ್ಕೊಂಡು ಹೋಗ್ತೀನಿ.
ನೂರಕ್ಕೆ ನೂರು ಒಪ್ತಾರ, ನಮ್ ಭರೋಸಾ ಇದೆ. ತಾವು ಕನ್ವಿನ್ಸ್ ಮಾಡ್ಬೇಕು ಅಷ್ಟೇ.
ಅಧ್ಯಕ್ಷರು, ಏನಾಗ್ತದೆ, ಹಿಂದಿನ ಸರ್ಕಾರ ಮಾಡಲಿಲ್ಲ, ನಮ್ಮ ಸರ್ಕಾರ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿ ತಾವು ಕುತ್ಕೊಂಡ್ರೆ ಒಂದು ನಿಮಿಷ.
ಅಧ್ಯಕ್ಷರೇ, ತಾವು ಕನ್ವಿನ್ಸ್ ಮಾಡಿದ್ರೆ ಕೆಲಸ ಆಗತ್ತೆ. ನಮ್ ಮೇಡಮ್ ಅವರು ಹೇಳ್ದಾರನ, ನಿಜವಾಗಿ ಎಲ್ಲರಿಗೆ ತೊಂದರೆ ಆಗ್ತಾ ಇದೆ.
ಹೇಳಿದಾರ,
ಆ ಕೂತು
ಸಿದ್ದನ
ಹಿಂದಿನ ಸರ್ಕಾರ ಇವರಿಗೆ ಯಾವುದೇ ಒಂದರಿಂದ ಹತ್ತು ಎಚ್ ಪಿ ಅವರಿಗೆ ರಿಯಾಯಿತಿ ಕೊಡಲಿಲ್ಲ. ನಮ್ಮ ಸರ್ಕಾರ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿರೋದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದ ಮೇಲೆ ಒಂದರಿಂದ ಹತ್ತು ಎಚ್ ಪಿ ಅವರಿಗೆ ಫ್ರೀನೇ ಕೊಟ್ವಿ.
ಮಾಡಿ
ಫಿಕ್ಸ್ ಚಾರ್ಜಸ್ಸು, ಲೈನ್ ಚಾರ್ಜಸ್ ಮಾತ್ರ ಅವ್ರು ಕೊಡಲೇಬೇಕು, ಆ ಆದೇಶದಲ್ಲಿ ಅದು ಇದೆ. ಅದನ್ನು ಅವ್ರ ಪ್ರಶ್ನೆ ಇತ್ತು, ಇದ್ರೆ ಇರಲಿ. ಬಟ್ ಅದಕ್ಕೆ ಒಂದರಿಂದ ಹತ್ತು ಎಚ್ ಪಿ ಕೊಟ್ಟ ಮೇಲೆ ಹತ್ತರಿಂದ ಇಪ್ಪತ್ತು ಎಚ್ ಪಿಗೂ ಕೊಡೋಂದ್ರು, ಅದಕ್ಕೂ ಕೂಡ ಒಂದು ರೂಪಾಯಿ ಇಪ್ಪತ್ತೈದು ಪೈಸೆಯಲ್ಲೇ ಕೊಟ್ಟಿದ್ದೀವಿ. ಎಲ್ಲ ಹೊರೆ ಸೇರಿ ನೂರ ಇಪ್ಪತ್ತರಿಂದ ನೂರ ಮೂವತ್ತು ಕೋಟಿ ಬರ್ತಾ ಇದೆ. ಇನ್ನು ಕೆಲವೊಬ್ರು ಏನು ಏಪ್ರಿಲ್ನಿಂದ ನವಂಬರ್ವರೆಗೆ ಎಷ್ಟು ಜನ ಉಳಿದಿದ್ದಾರೆ ಅದನ್ನಷ್ಟು ಮನ್ನಾ ಮಾಡಿಸಿ ಅಂತ ಇದ್ದಾರೆ. ಅದನ್ನು ನಾನು ಮುಖ್ಯಮಂತ್ರಿಗಳು ರೈಟ್
ಪ್ರಯತ್ನ ಮಾಡ್ತೇವೆ ಅಂತ ಹೇಳಿದಾರೆ ಬಿಡಿ.
ಅಲ್ಲ ಮನೆ ಅಧ್ಯಕ್ಷರೇ, ಅಲ್ಲಲ್ಲ, ನೀವು ನನ್ನ ಸ್ವಲ್ಪ ಮಾತಾಡಕ್ ಕೊಡ್ರಿ.
ಇಲ್ಲ, ಮ ಹೇಳಿದ್ದಾರೆ, ಎಲ್ಲ ಉತ್ತರ ಸವಿಸ್ತಾರವಾಗಿ ಹೇಳಿದಾರ.
ಈಗ ಎರಡು ಎರಡೂವರೆ ವರ್ಷ ಮೇಲ್ಪಟ್ಟ ಆಯ್ತ, ಅವ್ರು ನಿರಂತರ ಉದ್ಯೋಗ ಬಿಟ್ಟು ತಿರುಗಾಡತ್ತಾರ. ಅವರಲ್ಲಿ ಹೋಗಿದ್ರು ಮನೆಗೆ, ಬಿಜಾಪುರಕ್ಕೂ ಅವ್ರ ಮನೆಗೆ ಹೋಗಿ ಬಂದಾರ, ಅವ್ರು ಕೂಡ ಮೀಟಿಂಗ್ ಮಾಡಿ ಬಂದಾರ.
ಈಗ ಆದೇಶ ಮಾಡಿದಾರಲ್ಲ.
ಅಲ್ಲಲ್ರಿ, ನಾ ನಾನೇ ಹೇಳ್ತೀನಿ, ನಮ್ ನಮ್ ಕೇಳಿದ್ದರೆ ಕೇಳ್ರಿ, ಅವ್ರ ಪಾಪ ಬಡವರು, ಅವ್ರಿಗೇನೂ ಬದುಕಲಾಕ ಆಗಲ್ಲ ಅವ್ರಿಗೆ.
ನೋಡ್ರಿ, ಮುಖ್ಯ ಮುಖ್ಯಮಂತ್ರಿ ಬಂದಾರ ನೋಡ್ರಿ ಮೇಡಮ್, ಮುಖ್ಯಮಂತ್ರಿ ಬಂದಾರ ನೋಡ್ರಿ.
ಒಂದ್ ಮೀಟ್ರ್ ನಮ್ ನಮ್ದೇನ ವಿಚಾರ ಐತೆ ಅಂದ್ರ, ಬರೇ ಹಿಂದಿನ ಗೌರ್ಮೆಂಟ್ ಮಾಡಬೇಡ್ರಿ ದಯಮಾಡಿ. ನೀವು ನೀವೇನು ಆಶ್ವಾಸನೆ ಕೊಟ್ಟಿದ್ದಿರಲ್ಲ, ನಾವು ಅಧಿಕಾರ ವಹಿಸ್ಕೊಂಡ ತಕ್ಷಣ ನಾವು ಹತ್ ಹತ್ತು ಎಚ್ ಪಿ ಇಪ್ಪತ್ತು ಎಚ್ ಪಿ ಅವರಿಗೆ ಮನ್ನಾ ಮಾಡ್ತೀವತ್ತ ಹೇಳಿದಿರ್ತಾವು, ಫ್ರೀ ಕೊಡ್ತೀವತ್ತ.
ತಕ್ಷಣ ಇಲ್ಲೋಡ್ರಿ, ಪ್ರಣಾಳಿಕೆ
ಆ ಫ್ರೀ ಕೊಟ್ಟದ್ರೊಳಗಿಂದ ಆರು ತಿಂಗಳು ಉಳ್ದದ.
ಒಂದು ನಿಮಿಷ ಇದ್ದೋಣ, ಒಂದು ನಿಮಿಷ.
ಹಾ,
ಪ್ರಣಾಳಿಕೆ ಒಳಗೆ ನಾವು ಘೋಷಣೆ ಮಾಡ್ತೀವಿ, ತತ್ಕ್ಷಣ ಅಂತ ಬರೀದಿಲ್ಲ. ನಿಮ್ಮ ಪ್ರಣಾಳಿಕೆನೂ ಹಾಗೆ ಇರ್ತದೆ, ನನ್ನ ಪ್ರಣಾಳಿಕೆನೂ ಹಾಗೆ ಇರ್ತದೆ. ಆದರೆ ನಾನೇನು ಹೇಳ್ತಾ ಇದ್ದೀನಿ, ನಾವು ಇಂಪ್ಲಿಮೆಂಟ್ ಮಾಡಬೇಕಾಗಿದ್ದು ಒಂದು ಐದಾರು ತಿಂಗಳ ನಂತರ ಮಾಡಿದ್ದೀವಿ, ಅದು ಪ್ರಾಸ್ಪೆಕ್ಟಿವ್ ಆಗ್ತದೆ, ರೆಟ್ರಾಸ್ಪೆಕ್ಟಿವ್ ಆಗೋದಿಲ್ಲ. ಆದರೂ ನಾನೇನು ಹೇಳ್ತಾ ಇದ್ದೀನಿ, ನಿಮ್ಮ ಸರ್ಕಾರ ಮಾಡದೇ ಇರೋ ಕೆಲಸ ನಾವು ಮಾಡಿದ್ದೀವಿ, ನೀವು ನಮ್ಗೆ ಶಬಾಷ್ಗಿರಿ ಕೊಡಬೇಡಿ. ಆರು ತಿಂಗಳದ್ದು ಏನದ ಅದು ಬಿಡಿಸೋದಿದೆಯಲ್ಲ, ನಾನು ನೀವು ಸೇರಿ ಪ್ರಯತ್ನ ಮಾಡೋದು.
ಅದ ಸನ್ಮಾನ್ಯ ಅಧ್ಯಕ್ಷ,
ದಯಮಾಡಿ ಮುಖ್ಯಮಂತ್ರಿ ಅವರು ಬಂದಾರ, ಅವರು ಬಂದಾರ, ನೀವು ಅವ್ರಿಗೆ ಹೇಳ್ರಿ, ನಾವು ವಿನಂತಿ ಮಾಡ್ಕೋತೀವಿ.
ಬಂದರೆ ಆಯ್ತಲ್ಲ. ನೀ ನೀವೇ ನೇರು, ನೀವು ನಾವು ಕೂಡ
ನೀವು ಅವ್ರಿಗೆ ತುಂಬಲಾಕ ಸಾಧ್ಯ ಇಲ್ಲ ರೀ ಸರ್, ಉದ್ಯೋಗ ಬಂದಾಗತ್ತೆ ಅವ್ರದ್ದು.
ಸನ್ಮಾನ್ಯ ಅಧ್ಯಕ್ಷ
ನೀವು ಅವ್ರಿಗೆ
ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡ್ರಿ
ಸಿದ್ದು ಪಾಟೀಲ್ರ,
ಅವ್ರ ಕಷ್ಟಗಳನ್ನ ಅರ್ಥ ಮಾಡ್ಕೊಳ್ರಿ.
ಬರ್ತೀನಿ ಸರ್. ತಾವು ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡ್ರಿ
ಸಿದ್ದು ಸೌದರ,
ಜೊತೆ ಪಾಟೀಲ್ ಅನ್ನೋರ
ಬರ್ತೀನಿ.
ಬಿಜೆಪಿ ಸರ್ಕಾರ ಇದ್ದಾಗ ನೇಕಾರರಿಗೆ ಏನ್ ಮಾಡಿದ್ವಿ
ಸನ್ಮಾನ್ಯ ಅಧ್ಯಕ್ಷರೇ,
ಪಾಟೀಲ್
ಅನ್ನೋದನ್ನ ಹೇಳ್ರಿ ಅವ್ರಿಗೆ.
ಅಧ್ಯಕ್ಷರೇ ತಾವು ಅಪಾಯಿಂಟ್ಮೆಂಟ್
ಹೇಳ್ರಿ ಅವ್ರ.
ಒಂದ್ ಒಂದು ನಿಮಿಷ
ಫಿಕ್ಸ್ ಮಾಡ್ರಿ ಬರ್ತೀನಿ ನಾನು.
ಅಲ್ರಿ, ಈಗ
ಬಿಜೆಪಿ ಸರ್ಕಾರ
ಅಪಾಯಿಂಟ್ಮೆಂಟ್ ಮಾಡಿದ್ರೆ ನಾವೆಲ್ಲ ಬರ್ತೀವಿ.
ರಿಯಾಯಿತಿ ವಿದ್ಯುತ್ ಕೊಡ್ಲಾಕ್ ಪ್ರಾರಂಭ ಮಾಡಿದ್ದ ಯಡಿಯೂರಪ್ಪನವ್ರು ಇದ್ದಾಗ.
ಸೀನಿಯರ್ ಮಂತ್ರಿ ಇದ್ರಿ,
ನಮ್ಮ
ನೀವು ಬಿಜೆಪಿ
ಬಿಜೆಪಿ ಸರ್ಕಾರ ಇದ್ದಾಗಲೇ ಅದು.
ಸರ್ಕಾರ ಇದ್ದಾಗ,
ಮಾಡಿಲ್ಲ ಅಂದ್ರೆ ನೀವು
ತಾವು ಮುಖ್ಯಮಂತ್ರಿಗೆ
ಯಡಿಯೂರಪ್ಪ ಇದ್ದಾಗ ಅನೇಕ
ನೀವು ಬಿಜೆಪಿ
ಅಪಾಯಿಂಟ್ಮೆಂಟ್
ನೇಕಾರರಿಗೆ
ಸರ್ಕಾರ ಮಾಡಿಲ್ಲ, ನಾವು ಮಾಡಿವಿ
ಕೊಟ್ಟದ್ರೆ
ಸಹಾಯ ಮಾಡಿದ್ರು,
ಅಂದ್ರೆ ಪ್ರಾರಂಭ
ನಾವು ತಮ್ಮ ಜೊತೆ ಬರ್ತೀವಿ.
ಉಪಕಾರದಲ್ಲಿ ಇದಾವ ಅಣ್ಣಾರಿ.
ಮಾಡಿದ ಬಿಜೆಪಿ.
ಇವತ್ತು ನೇಕಾರ ಇವತ್ತು ಏನಾರು ನೆಮ್ಮದಿ ಜೀವನ ನೋಡ್ತಾ ಇದ್ದಾರೆ
ನೋಡ್ರಿ,
ಆಮೇಲೆ ನೇಕಾರ ವಿಷಯ ಇದೆ, ಬೇರೆ ವಿಷಯ ಇಲ್ಲ.
ಅಂತ ಹೇಳಿದ್ರೆ ಬಿಜೆಪಿ ಸರ್ಕಾರದಲ್ಲಿ ಕೊಟ್ಟಿರ್ತಕ್ಕಂಥ ಯೋಜನೆ ಕಾರ್ಯಕ್ರಮಗಳನ್ನ ಮೊನ್ನೆ
ಸನ್ಮಾನ್ಯ ಸಭಾಧ್ಯಕ್ಷರೇ, ಈ ನೇಕಾರ ವಿಷಯ ಇದೆ.
ಈಗ ನಾನು ಹೇಳ್ತಾ ಇದ್ದೀನಿ, ಮುಖ್ಯಮಂತ್ರಿಗಳ ಹತ್ರ ಆರೇಳು ತಿಂಗಳದ್ದು ನಮಗೇನು ಭಾಳ ಹೊರೆಯಲ್ಲ, ನಾನು ಹೋಗಿ ಕರ್ಕೊಂಡು ಹೋಗಿ
ಇಪ್ಪತ್ತು ಕೋಟಿ ರೀ, ಬರೇ ಇಪ್ಪತ್ತು
ಹೇಳಿದಾರಲ್ಲ
ತಾವೇ ತಾವೇ
ಕೋಟಿ.
ಅದನ್ನ ಏನು
ಅಲ್ಲ, ಮಾನ್ಯ
ಕನ್ವಿನ್ಸ್ ಮಾಡಿದ್ರೆ
ಸನ್ಮಾನ್ಯ
ಸಭಾಧ್ಯಕ್ಷರೇ,
ನಾವು ಹೋಗಿ
ಅಲ್ಲ,
ಸನ್ಮಾನ್ಯ ಅಧ್ಯಕ್ಷರೇ,
ಅವ್ರಿಗೆ
ಬಂದಾರ ಸಿ ಎಂ ಅವ್ರು ಬಂದಾರ, ಅವರ
ಸಭಾಧ್ಯಕ್ಷರೇ, ತಾವೇ ಕನ್ವಿನ್ಸ್
ಅವ್ರಿಗೆ ನಿವೇದನೆ
ಹೇಳಿ
ಮಾಡಿದ್ರೆ ಹಂಡ್ರೆಡ್
ಮಾಡ್ತೀನಿ
ಮುಖ್ಯಮಂತ್ರಿಗಳು
ನೀವು ಅವ್ರು ಕನ್ವಿನ್ಸ್ ಮಾಡ್ರಿ.
ಪರ್ಸೆಂಟ್ ಮುಖ್ಯಮಂತ್ರಿ ಒಪ್ತಾರೆ.
ಬಂದಿದ್ದಾರೆ, ಅವರು ಗಮನಕ್ಕೆ ತಗೊಂಡ್
ನಾನು
ಇಪ್ಪತ್ತು ಇಪ್ಪತ್ತು ಕೋಟಿ
ಬರ್ತೀವಿ.
ಖಂಡಿತ ಅವ್ರ ಜೊತೆ ನಿವೇದನೆ.
ಅದ
ಒಂದು ಐದಾರು ತಿಂಗಳದ ಬಿಲ್ ಉಳಿದಿದೆ ಸರ್,
ತಾವೇ ಕನ್ವಿನ್ಸ್ ಮಾಡಿದ್ರೆ ಮುಖ್ಯಮಂತ್ರಿ ಹಂಡ್ರೆಡ್ ಪರ್ಸೆಂಟ್ ಒಪ್ತಾರೆ.
ಕರೆಂಟ್ ಬಿಲ್ ಐದಾರು ತಿಂಗಳದ್ದು ನಮ್ಮ ಸರ್ಕಾರ ಬಂದು ಒಂದು ನಿಮಿಷ ನಿಂದ ಐದಾರು ತಿಂಗಳ
ತಾವು ಕನ್ವಿನ್ಸ್ ಮಾಡ್ಬೇಕು ಅಷ್ಟೇ.
ಸರ್, ನೇಕಾರರು
ಹಿಂದೆ ನಾವು ಪ್ರಣಾಳಿಕೆಯಲ್ಲಿ ಒಂದರಿಂದ ಹತ್ತು ಎಚ್ ಪಿ ವರೆಗೆ ಫ್ರೀ ಕೊಡ್ತೀವಿ ಅಂದಿದ್ವಲ್ಲ ನಮ್ಮ ಪ್ರಣಾಳಿಕೆಯಲ್ಲಿ, ಅದು ಕೊಟ್ಟಿದ್ದೀವಿ ಸರ್. ಆದ್ರೆ ಅದು ನಾವು ಮೇನಲ್ಲಿ ಸರ್ಕಾರ ಬಂದ ಮೇಲೆ ನವಂಬರ್ವರೆಗೆ ಚಾರ್ಜಸ್ ಆಗಿದೆ. ಆ ನವಂಬರ್ದಲ್ಲಿ ಮೇ ಟು ನವಂಬರ್ ಎಷ್ಟು ಒಂದು ನಾಲ್ಕೈದು ತಿಂಗಳದಿದೆ, ಅದನ್ನಷ್ಟು ಬಿಟ್ಕೊಡಿ ಅಂತ ಹೇಳ್ತಾರೆ.
ಅಲ್ಲ, ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ, ಅಲ್ಲ ವಿನಂತಿ ಅಷ್ಟೇನೆ.
ಆಯ್ತು, ನಾನು ಹೇಳಿದ್ದೀನಿ, ಮನವರಿಕೆ ಮಾಡೋಣ ಹೋಗಿ.
ಆಯ್ತು ಬಿಡಿ,
ಮುಖ್ಯಮಂತ್ರಿ ಆದ್ರೆ ಓಕೆ.
ಸಮಸ್ಯೆ ಬಗೆಹರಿಬೇಕು, ಇದ್ರಾಗ ರಾಜಕಾರಣ ಮಾಡಬಾರ್ದು.
ಒಳ್ಳೇದಾಯ್ತು ಬಿಡಿ. ಇಲ್ಲ, ಈಗ
ಸಿದ್ದು ಸರ್, ಒಂದ್ ನಿಮಿಷ
ರಾಜಕಾರಣ ಇಲ್ಲ, ರಾಜಕಾರಣ ಇಲ್ಲ,
ಮುಗಿದೋಯ್ತು ಸರ್.
ಮೇಡಮ್ ಅವರೇ, ಒಂದ್
ಮುಂದೆ
ನೋ
ನಿಮಿಷ.
ಮಾನಪ್ಪ ವಜ್ಜಲ್
ನೋ, ರಾಜಕಾರಣ ಮಾಡ್ತಾ ಇಲ್ಲ,
ನಾನು ಹೋಗಿ
ಪ್ರಭು ಚವ್ಹಾಣ್,
ಆಯ್ತು,
ಮುಖ್ಯಮಂತ್ರಿಗಳಿಗೆ ಕನ್ವಿನ್ಸ್
ರಾಜಕಾರಣ ಮಾಡ್ತಾ ಇಲ್ಲ.
ಪ್ರಭು ಚವ್ಹಾಣ್,
ಸಮಯ ಕುತ್ಕೊಳ್ರಿ.
ಮಾಡ್ತೀನಿ,
ಪ್ರಭು ಚವ್ಹಾಣ್,
ನೇಕರ್
ನಾನು ಕರ್ಕೊಂಡು ಹೋಗಿ.
ಅಲ್ಲ, ಹೇಳಿದ್ರ ಮೇಲೆ
ಸಲುವಾಗಿ ಕೇಳ್ತಾ ಇದ್ದೀನಿ.
ಪ್ರಭು ಚವ್ಹಾಣ್,
ಇನ್ನೇನು
ಮುಖ್ಯಮಂತ್ರಿ ಹೆಸರು ಓಕೆ,
ಒಂದ್ ನಿಮಿಷ.
ಮೇಡಮ್?
ರಾಜಕಾರಣ ಮಾಡ್ತಾ ಇಲ್ಲ.
ಮೇಡಮ್ ಹೇಳಿದ್ರಲ್ಲ, ಮುಖ್ಯಮಂತ್ರಿಗಳ ಬಂದು ಹೇಳ್ಬಿಟ್ಟಿದ್ದಾರೆ,
ಸಭಾಧ್ಯಕ್ಷ ಇಷ್ಟೇನೆ, ಸಭಾಧ್ಯಕ್ಷರೇ,
ಹೇಳಿದ್ರೆ ಓಕೆ, ಹೇಳಿದ್ರೆ ಓಕೆ.
ಆಯ್ತು. ಮಾನಪ್ಪ ವಜ್ಜಲ್
ಸಭಾಧ್ಯಕ್ಷರೇ, ನಾವು ನೇ ನೇಕಾರ ವಿಚಾರದಲ್ಲಿ ರಾಜಕಾರಣ ಮಾಡೋ ಪ್ರಶ್ನೆ ಇಲ್ಲ. ನಾವೇನ್ ಅದು ನಮ್ಮ ವಿನಂತಿ ಇಷ್ಟೇನೆ, ಇಷ್ಟೇ ಸ್ವಾಮಿ, ನಮ್ಮ ಸಭಾಧ್ಯಕ್ಷ ನಮ್ಮ ವಿನಂತಿ ಇಷ್ಟೇನೆ, ನೇಕಾರ ವಿಚಾರದಲ್ಲಿ ಚೌಕಾಸಿ ಮಾಡುವಂಥದ್ದು ಬೇಡ.
ಅಲ್ಲ, ಹೇಳಿದ್ರಲ್ರಿ.
ಈಗಾಗಲೇ ಸಂಕಷ್ಟದಲ್ಲಿದ್ದಾರೆ.
ಈಗ ಮುಖ್ಯಮಂತ್ರಿಗಳು ಹೇಳ್ಬಿಟ್ರು, ಮಾಡ್ತೀವಿ ಅಂತ ಹೇಳಿದ್ದಾರೆ, ಮುಗೀತು, ಆ ಪ್ರಶ್ನೆ ಮುಗೀತು.
ಅದೇನ್ ಇನ್ನು ಐದಾರು ತಿಂಗಳು ಏನ್ ಮಾಡ್ಬೇಕು ಅದನ್ನು ಸೇರಿಸ್ಕೊಂಡು ಅದನ್ನ ಇಂಪ್ಲಿಮೆಂಟ್ ಮಾಡ್ಲಿ, ಅಷ್ಟೇ ಮಾಡಿ ಅಂತ ವಿನಂತಿ ಮಾಡ್ತಾ ಇರುವಂತದ್ದು.
ಮಾನಪ್ಪ ವಜ್ಜಲ್ ಹೇಳ್ರಿ, ಮಾತಾಡ್ರಿ.
ಅವರೆಲ್ಲ ಅತಿ ಸಣ್ಣ ನೇಕಾರರಿದ್ದಾರೆ ಸಚಿವರೇ ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಅವ್ರು ಇನ್ನೂ ಬಹಳ ಸಣ್ಣ ಸಣ್ಣ
ಅಧ್ಯಕ್ಷರೇ, ಸಾವಿರದ ಮುನ್ನೂರ ಮೂವತ್ತೆರಡು ಅಧ್ಯಕ್ಷರೇ
ಹಾ
ರೈತರಿದ್ದಾರೆ, ಅವ್ರದಷ್ಟು ನೇಕಾರರಿಗೆ
ನಾನು ನೀವು ಕೂಡ ಹೋಗಿ ಮಾಡೋಣ, ಅವ್ರು
ಸುರೇಶ್
ನೀವು ಒಂದ್ ಡೇಟ್ ಕೊಡ್ರಿ, ಮುಂದಿನ ವಾರ ಒಂದ್ ಡೇಟ್ ಕೊಡ್ರಿ, ಎಲ್ಲಾರು ಕೂಡ್ಕೊಂಡು ಮುಖ್ಯಮಂತ್ರಿ ಅವ್ರನ್ನ
ಒಪ್ಪಿದ್ದಾರೆ, ನಾ
ಅಲ್ಲಿ
ಮುಗಿಸಿ ಹೋಗನ್ ಮೇಡಮ್, ನಾವು ನೀವು ಕೂಡ ಮಾಡೋಣ ಆಯ್ತಾ?
ಭೇಟಿ. ಸರಿ,
ಮತ್ತೆ
ಅಧ್ಯಕ್ಷರೇ
ಸರ
ನೀವು ಭೇಟಿ ಸಿದಣ್ಣ,
ಆಯ್ತು, ಹೇಳಿದ್ರೆ ಬಿಡ್ರಿ.
ಸರ್ ಅಲ್ಲಿ ತಗ ಡಿಸ್ಕನೆಕ್ಟ್ ಮಾಡಬೇಡ ಅಂತ ಹೇಳ್ರಿ.
ಅಲ್ಲ
ಲೈಟ್
ಅವ್ರಿಗೆ
ಅಲ್ಲ, ಈಗ
ಕನೆಕ್ಷನ್ ಕೊಡಂತ ಹೇಳ್ರಿ.
ಡಿಸ್ಕನೆಕ್ಟ್ ಮಾಡಿ ಅವ್ರ ಉದ್ಯೋಗ ಬಂದ್ ಮಾಡ್ತಾರ, ಅದು ಹೊಟ್ಟಿಗೂ ಬರೀ ಅಂತದ.
ಈಗಲ ಹೇಳಿದರೆ ಮಾಡ್ತಾರೆ ಬಿಡಿ.
ಅದು ಕೆ ಇ ಬಿ ಮಂತ್ರಿ
ಅಮ್ಮ ಕುತ್ಕೊಳ್ಳಮ್ಮ,
ಅಧ್ಯಕ್ಷರೇ
ಮಾಡಬೇಕು, ನಾನು ಹೇಳ್ತೀನಿ ಅವರಿಗೆ.
ಅದಕ್ಕೆ ಕೆ ಪವರ್ ಡಿಪಾರ್ಟ್ಮೆಂಟು ನೀವು
ಅಧ್ಯಕ್ಷರೇ ಸಾವಿರದ ಎರಡುನೂರ ಮೂವತ್ತೆರಡನೇ ಪ್ರಶ್ನೆಯನ್ನ
ಸ್ವಲ್ಪ ರೀ
ಇಬ್ರು ಕೂಡಿ ಚರ್ಚೆ ಮಾಡಿ ಅದನ್ನ
ಆಯ್ತು
ನಗರಾಭಿವೃದ್ಧಿ ಮತ್ತು ನಗರ ಯೋಜ
ಕಂಟಿನ್ಯೂ ಮಾಡಕ್ ಹೇಳ್ರಿ.
ಆಯ್ತು,
ನಗರ ಯೋಜನಾ ಸಚಿವರನ್ನು ಕೇಳಲು ಬಯಸ್ತಾ ಇದ್ದೀನಿ.
ಪ್ರಯತ್ನ ಪ್ರಯತ್ನ ತಾವು ಮಾಡ್ತಾ ಇದ್ದೀರಿ, ನಿಮ್ಮ ಜೊತೆ ನಾವು ಸಹಕಾರ ಮಾಡ್ತೀವಿ, ಸಂಘರ್ಷಕ್ಕೆ ಹೋಗೋದು ಬೇಡ ಪ್ರಯತ್ನ.
ಬೇಡ, ಮುಖ್ಯಮಂತ್ರಿಗಳು ಹೇಳಿಬಿಟ್ಟಿರಲ್ಲ ಮಾಡ್ತೀವಿ ಅಂತೇಳಿ.
ಅಧ್ಯಕ್ಷರೇ,
ಆಮೇಲೆ ಮಾನಪ್ಪ ವಜ್ಜಲ್.
ಸಾವಿರದ ಎರಡುನೂರ ಮೂವತ್ತೆರಡನೇ ಪ್ರಶ್ನೆಯನ್ನ ನಗರಾಭಿವೃದ್ಧಿ ಮತ್ತು ನಗರ ಯೋಜನಾ ಸಚಿವರನ್ನು ಕೇಳಲು ಬಯಸ್ತಾ ಇದ್ದೀನಿ.
ಮಾನ್ಯ ಸಭಾಧ್ಯಕ್ಷರ ಉತ್ತರವನ್ನು ಒದಗಿಸಲಾಗಿದೆ.
ಅಧ್ಯಕ್ಷರೇ, ಸರ್ಕಾರ ಬಂದು ಎರಡೂವರೆ ವರ್ಷ ಆಯ್ತು. ಪ್ರತಿ